ನಮಸ್ಕಾರ ಎಲ್ಲರಿಗೂ, ಶುಭ ಸಂಜೆ ಅಂತ ಹೇಳ್ತಾ, ಇವತ್ತಿನ ದಿವಸ ಬಹಳ ಬೇಜಾರಿನಿಂದ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಿನ್ನೆ ಮಧ್ಯಾಹ್ನ ಕಾಶ್ಮೀರದಲ್ಲಿ, ಅದು ಪೆಹಲ್ಗಾಮದಲ್ಲಿ ನಡೆದಂತಹ ಭಯೋತ್ಪಾದಕರ ಒಂದು ದಾಳಿಗೆ ನಮ್ಮ ಕರ್ನಾಟಕದ ಕನ್ನಡ ನಾಡಿನ 3 ಜನ ಸೇರಿ 28 ಜನ ಹಿಂಗೆ ವೀರ ಮರಣ ಹೊಂದಿದ್ರು ಅನ್ನುವಂಥದ್ದು ಭಾಳ ಬೇಜಾರಿನಿಂದ ಇರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದೇನೆ. ಅದಕ್ಕೆ ಅವರಿಗೆ ನಮ್ಮ ಕರ್ನಾಟಕದಲ್ಲಿರುವಂತಹ 3 ಜನ ಸೇರಿ 28 ಜನರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಒಂದು ಮರಣ ಎಲ್ಲಿ ಆಗಿದೆ ಅನ್ನುವಂಥದ್ದು ನಾವೆಲ್ಲರೂ ತಿಳ್ಕೊಂಡ್ರೆ ಅದು ಸ್ವರ್ಗದಲ್ಲೇ. ಕಾಶ್ಮೀರ ಅಂದರೆ ಅದು ಸ್ವರ್ಗನೇ. ಅದಕ್ಕೆ ಆ ಸ್ವರ್ಗದಲ್ಲಿರುವಂತಹ ಅಮರನಾಥನ ಒಂದು ಹತ್ತಿರದಲ್ಲೇ ಈ ಒಂದಿರತಕ್ಕಂತಹ ಮರಣ ಆಗಿರೋದ್ರಿಂದ ಅವರು ಶಿವನ ಹತ್ರನೇ ಹೋಗಿರ್ತಾರೆ. ಹೀಗಾಗಿ ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರ್ತಾ ಇದ್ದೇನೆ. ಹೀಗಾಗಿ ಈ ಒಂದಿರತಕ್ಕಂಥ ವಿಡಿಯೋ ಈ ಥರ ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ನಾವು 2016ರಲ್ಲಿ ಒಂದು ಅಮರನಾಥ ಯಾತ್ರೆಯನ್ನು ಮಾಡಿದಂಥ ಸಮಯದಲ್ಲಿ ಇದೇನು ಇವರು ಅಡ್ಡಾಡಿದಂಥ ಸ್ಥಳ ಇದೆಯಲ್ಲ, ಪೆಹಲ್ಗಾಮಲ್ಲಿ ಹೋಗಿ ನಾವು ಅಲ್ಲೇ ವಸ್ತಿಯನ್ನು ಮಾಡಿ ಅಲ್ಲಿಂದ ನಮ್ಮದು ನಡ್ಕೊಂಡು ಹೋಗುವಂಥದ್ದು, ಅಂದರೆ ಯಾತ್ರಾ ನಡ್ಕೊಂಡು ಹೋಗುವಂಥ ಯಾತ್ರೆಯನ್ನು ನಾವು ಮಾಡಿದ್ದೆ. ನನ್ನ ಜೊತೆಯಾಗಿ ನಮ್ಮ ಮನೆಯವರು ಸಹಿತ ನಾನು ಕರ್ಕೊಂಡು ಹೋಗಿದ್ದೆ. ಆದರೆ ಅವರಿಗೆ ಹೆಲಿಕಾಪ್ಟರ್ ಮಾಡಿದ್ದೆ. ಆದರೆ ಅವತ್ತಿನ ದಿವಸ ಏನಾಯಿತು ಅಂದರೆ, ರಾತ್ರಿ ನಾವು ಹೋಗಿ ಪೆಹಲ್ಗಾಮ್ ಮುಟ್ಟೋಕ್ಕಿಂತ ಮುಂಚಿತವಾಗಿ ಅನಂತ್ನಾಗ ದಾಟೋಕ್ಕಿಂತ ಅನಂತ್ನಾಗ್ ಬಂತು. ಅನಂತ್ನಾಗ ಎಷ್ಟು ಹಾರಿಬಲ್ ಇತ್ತು ಅಂದರೆ, ಅವಾಗಿನ್ನೂ ಈ ಆರ್ಟಿಕಲ್ ಇತ್ತು, ಇನ್ನೂ ಈ 316 ಯಾವುದು ಆರ್ಟಿಕಲ್ ಅಂತಾರಲ್ಲ, ಆ ಆರ್ಟಿಕಲ್ ಇನ್ನೂ ಇತ್ತು. ಅವತ್ತಿನ ದಿವಸ ನಮ್ಮ ಇರ್ತಕ್ಕಂತಹ ಒಂದು ಏನಪ್ಪ ಇದು, ಇವರೆಲ್ಲ ಎಷ್ಟು ಹೆದರ್ತಿದ್ದಾರಲ್ಲ, ಹೆಂಗೆ ಮಾಡೋದು ಏನು ಅಂಥೇಳಿ ಆ ಹೆದರಿಕೆಯಲ್ಲೇ ಇಲ್ಲಿಂದ ನಾವು ಪ್ರಯಾಣ ಪ್ರಾರಂಭ ಮಾಡಿದ್ದು. ಆದರೆ ಅಲ್ಲಿ ಹೋದಂಥ ಸಮಯದೊಳಗೆ ನಾವು ಅನಂತ್ನಾಗ್ಕಿಂತ ಮುಂಚಿತವಾಗಿ ಒಂದು ಚೆಕ್ ಪೋಸ್ಟ್ ಬರ್ತದೆ. ಅಲ್ಲೇ ಆ ಇರ್ತಕ್ಕಂತಹ ಡ್ರೈವರ್ ಹೇಳಿದರು, ನಾವು ಅಲ್ಲೇ ಜಮ್ಮು ಹೋಗಿ ಜಮ್ಮುವಿಂದ ನಾವು ಒಂದೊಂದು ಗಾಡಿಯನ್ನು ಮಾಡ್ಕೊಂಡು ಹೋಗಿದ್ದು. ಆ ಗಾಡಿ ಡ್ರೈವರ್ ಹೇಳಿದ, ಇಲ್ಲ ನೀವೇನು ಮಾತಾಡೋಕೆ ಹೋಗ್ಬೇಡ್ರಿ, ಸುಮ್ಮನೆ ಕುತ್ಕೊಂಡ್ಬಿಡ್ರಿ ಅಂತೇಳಿ. ಅಂದರೆ ನಮ್ಮ ಕಡೆ ಇರುವಂಥ ಒಂದು ಲಿಸ್ಟನ್ನು ನಾವು ಇಟ್ಕೊಂಡಿದ್ದ, ಎಷ್ಟು ಮಂದಿ ಎಷ್ಟೇನು ಅಂತೇಳಿ. ಅದು ಅನಂತನಾಗದಲ್ಲಿ ಇವರು ಮಿಲ್ಟ್ರಿ ಎಲ್ಲ ಚೆಕ್ ಮಾಡ್ತಿದ್ರು. ಆ ಮಾಡಿ ನಂತರ ಒಂದು ಚೆಕ್ ಪೋಸ್ಟ್ ದಾಟಿ ಇನ್ನೊಂದು ಚೆಕ್ ಪೋಸ್ಟ್ ದಾಟಬೇಕನ್ನುವಂಥ ಹೊತ್ತಿಗೆ ಒಂದು ಗುಜರಾತ್ ಗಾಡಿಯನ್ನು ಹೊಡೆದ್ರು. ಅವಾಗ ನಮ್ಮ ಗಾಡಿ ಹಿಂದೆನೇ ಇದ್ದಿದ್ದದು. ಆವಾಗ ಅದು ಆಯಿತು ಅಂತೇಳಿ ನಮಗಷ್ಟು ಅದೇನು ಗೊತ್ತಾಗಲಿಲ್ಲ. ಅದನ್ನು ಹಂಗೆ ನಾವು ನಡೆದ್ವಿ. ಮತ್ತು ಶ್ರೀನಗರ ಬಂತು, ಅನಂತನಾಗ್ ದಾಟಿದ ಮೇಲೆ ಶ್ರೀನಗರ ಬಂತು. ಶ್ರೀನಗರದಿಂದ ಪೆಹಲ್ಗಾಮ್ ಹೋಗ್ಬೇಕು. ಅದು ನಮ್ಮ ರಾತ್ರಿ ಇತ್ತು. ರಾತ್ರಿ ಒಂದು 2 ಗಂಟೆ ನಾವು ಅಲ್ಲಿ ರೀಚ್ ಆಗಿದ್ವಿ. ಅಲ್ಲಿ ಪೆಹಲ್ಗಾಮ್ ಅಂತ ಪೆಹಲ್ಗಾಮ್ ಹೋಗಿದ್ದೆ 2 ಗಂಟೆಗೆ. ಅಲ್ಲಿ ಎಲ್ಲ ಕಡೆನೂ ನೀರು ನೀರಾಗಿ ಕಾಣ್ತಿತ್ತು. ಏನಪ್ಪ ಇದು, ನಮಗೂ ಒಂದು ಫಸ್ಟ್ ಟೈಮು, ಹೀಗಾಗಿ ಅದರ ಅನುಭವ ಇದ್ದಿದ್ದಿಲ್ಲ. ಈಗ ಅಲ್ಲಿ ಹೋದ್ವಿ. ಹೋದ ನಂತರ ನಮಗೆ ಬೆಳಗ್ಗೆ ಒಂದು 4 ಗಂಟೆಗೆ ಬೆಳಗಾಯಿತು. ಆವಾಗ ನಾನು ಎದ್ದು ನಮ್ಮದೆಲ್ಲ ಅದು ಮುಗಿಸ್ಕೊಂಡು ಹೊರಗೆ ಬಂದು ನೋಡಿದ್ರೆ, ಬಾ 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 ಬಾ, ಎಂಥ ಇರ್ತಕ್ಕಂತಹ ಒಂದು ಅನುಭವ ಅಂತಂದರೆ ಸ್ವರ್ಗನೇ.
ಆ ಸ್ವರ್ಗವನ್ನು ನೋಡಿ ನನ್ನ ಮನಸ್ಸು ಹೇಳಿದ್ದು ಒಂದೇ, ನಾವೇನು ರೂಮ್ ಮಾಡಿದ್ವಲ್ಲ, ಅಲ್ಲಿ ವಸ್ತಿ ಇದ್ವಲ್ಲ, ಆ ವಸ್ತಿ ಇದ್ದಲ್ಲೇ ಒಂದು ಫೋಟೋ ತೆಗೆದಿದ್ವಿ. ಆ ಫೋಟೋ ನನಗೆ ಸಿಗ್ತಾ ಇಲ್ಲ. ಅದರ ಹಿಂದ್ಗಡೆನೇ ಅದರ ಒಂದು ಮೇಲೆ ಹೋಗ್ಬೇಕಂತೆ, ಅದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂಥೇಳಿ ಕರಿತಾ ಇದ್ರು. ಆದರೆ ಅವಾಗಿನ ಇರ್ತಕ್ಕಂಥ ಸಿಚುವೇಶನ್ದಲ್ಲಿ ಅಲ್ಲಿ ಯಾರನ್ನೂ ಬಿಡ್ತಾ ಇದ್ದಿದ್ದಿಲ್ಲ. ನಾವು ಮತ್ತು ಹೀಗೆ ಆಗಿ ಹೊರಟಿದ್ವಿ. ಹೊರಟು ಹೊರಟು ಅವತ್ತಿನ ದಿವಸ ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಇನ್ನೊಂದು ಗ್ರೂಪ್ ಇತ್ತು, ಅವರನ್ನು ನಾನು ಹೆಲಿಕಾಪ್ಟರ್ ಮಾಡಿ ಅವ್ರಿಗೆ ಬುಕ್ ಮಾಡಿದೆ. ಯಾಕಂದ್ರೆ ನಡೆಯೋಕ್ಕಾಗಲ್ಲ ಅನ್ನುವಂಥ ಉದ್ದೇಶಕ್ಕೆ ನಾನು ಆ ಥರ ಮಾಡಿ ಅವ್ರನ್ನ ಮಾಡಿದ್ದೆ. ಆದರೆ ಆ ಒಂದು ಇರ್ತಕ್ಕಂತಹ ಒಂದು ಸ್ಥಳ ಹೇಗಿದೆ ಅಂತಂದರೆ ಇಷ್ಟು ಹಾರಿಬಲ್ ಆಗಿತ್ತು, ಇಷ್ಟು ಡೇಂಜರ್ ಆಗಿತ್ತು ಅಂದರೆ ಎಲ್ಲ ಕಡೆಯೂ ಮಿಲಿಟ್ರಿಯರಿದ್ದರು. ಈ ಒಂದು ಸ್ಥಳದಲ್ಲಿ ಮಿಲಿಟ್ರಿಯವರು ಯಾಕಿಲ್ಲ ಅನ್ನುವಂಥದ್ದು ನನ್ನದೊಂದು ಪ್ರಶ್ನೆ. ಆದರೆ ಆ ಒಂದು ಇರ್ತಕ್ಕಂತಹ ಒಂದು ಸಂದರ್ಭದೊಳಗೆ ಈಗಿನ ಒಂದು ಸಂದರ್ಭ ನೋಡಿದರೆ, ಆಗಿನ ಸಂದರ್ಭ ನೋಡಿದರೆ ಬಹಳ ಇರ್ತಕ್ಕಂತಹ ಡಿಫ್ರೆಂಟ್ ಇದೆ. ಯಾಕಂದರೆ ಈಗ ನಾವು 2016ರಲ್ಲಿ ಹೋಗಿದ್ದಂಥ ಸಮಯದಲ್ಲಿ ಈಗಿನ ಇರ್ತಕ್ಕಂಥ ಸಮಯದೊಳಗೆ ಬಹಳ ಎಷ್ಟೋ ಜನ ನನಗೆ ಅಂದಿದ್ದರು. ಮೊನ್ನೆೊಬ್ಬರು ಹೋಗಿ ಬಂದರು ಸಹಿತ ಹೇಳಿದರು, ಏನರಿಪ್ಪ ಭಾಳ ಒಳ್ಳೆ ಆನಂದ ಅನ್ನಿಸ್ತದ್ರಿ, ಹೋಗಿ ಬರ್ರಿ ನೀವು ಅಂತ ಹೇಳಿದರು. ನಮ್ಮದು ಏನೈತೆ ಗೊತ್ತಿಲ್ಲ, ಹೋಗ್ಬೇಕಾದಂಥವರು ಸ್ವಲ್ಪ ನಮ್ಮದು ಮನೆಯ ಕೆಲಸ ನಡೆದಿದ್ದಕ್ಕೆ ನಾನು ಅದನ್ನು ಹ್ಯಾಂಡಪ್ ಮಾಡಿದೆ. ಹೀಗಾಗಿ ನಾನು ಹೋಗಿ, ಇಲ್ಲಾಂದ್ರೆ ನಾನು ಹೋಗಿ ಲೇ ಲಡಾಖನ್ನು ನೋಡ್ಬೇಕು ಅನ್ನುವಂಥದ್ದು ನನಗೂ ಈಗ ಆದರೂ ಆಸೆ ಇದೆ. ಅದು ಬಿಡಲ್ಲ, ಎಂಥದ್ದಿದ್ರೂ ಸಹಿತ ಅದನ್ನು ನೋಡೋದೆ. ಆದರೆ ಈ ಥರ ಆದಂಥ ಒಂದು ಪ್ರಸಂಗವನ್ನು ನೆನೆಸ್ಕೊಂಡ್ರೆ ಬಹಳ ಬೇಜಾರು ಅನ್ನಿಸ್ತು, ಅಷ್ಟೇ ಒಂದು ಕೋಪನೂ ಬಂತು, ಏನಪ್ಪ ಇವರಿಗೆ. ಆಮೇಲೆ ಹಿತ್ತಲ ಮನೆ ಮದ್ದು ನಮಗಾಗಲ್ಲ ಅಂತಾರಲ್ಲ, ಈ ರೀತಿಯಾಗಿ ನಮ್ಮರೇ ನಮಗೆ ಚಾಕು ಹಾಕ್ತಾರೆ ಅಂತಂದರೆ ಇದನ್ನು ನಂಬಲಿಕ್ಕೆ ಎಷ್ಟು ಏನಪ್ಪ ಅನ್ನುವಂಥದ್ದು ಒಂದು ಪ್ರಶ್ನೆ. ಯಾಕಂದರೆ ಅವರು ಒಂದು ತಿಂಗಳದಿಂದ ಇಲ್ಲೇ ಇದ್ದಾರೆ ಅಂದಮೇಲೆ ಮತ್ತು ಅವರಿಗೆ ಊಟ ಉಪಚಾರ ವಸತಿ ಯಾರು ಮಾಡಿಕೊಡ್ತಾರೆ? ಮಾಡಿಕೊಟ್ರು ಇವರೇ ಅಲ್ಲ. ಹೀಗಾಗಿ ಇಂಥ ಒಂದು ಇರುವಂಥ ಒಂದು ಪರಿಸ್ಥಿತಿ ಒಳಗೆ ನಾವು ಯಾರಿಂದ ನಡೆದೇವೆ, ಯಾರಿಂದ ಇದೆ, ಇದು ಯಾಕೆ ಅರ್ಥ ಆಗ್ತಿಲ್ಲ ಅನ್ನುವಂಥದ್ದು ನನ್ನೊಂದು ಬಹಳವಾದಂಥ ಒಂದು ಪ್ರಶ್ನೆ. ಹೀಗಾಗಿ ಈ ಇರತಕ್ಕಂತಹ ಒಂದು ಸಿಚುವೇಶನ್ದಲ್ಲಿ ಏನು ಮರಣವನ್ನು ಹೊಂದಿದಾರಲ್ಲ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ನನಗೇನು ಬೇಜಾರಾಗಿದ್ದು ಅಂತಂದರೆ, ನೀ ಯಾವ ಧರ್ಮದವನು ಅಂತ ಹೇಳಿ ಪಾಪ ಅವರನ್ನು ಬಟ್ಟೆ ಎಲ್ಲ ತೆಗೆದು ಚೆಕ್ ಮಾಡಿ ಅವರನ್ನು ಸಾಯಿಸಿದ್ದು ನನಗೆ ಭಾಳ ಅಂದ್ರೆ ಭಾಳ ನೋವಾಗಿದೆ. ಏನಪ್ಪ ಇದು, ಇಂತಹ ಒಂದು ಮನುಷ್ಯರು, ಇವರಿಗೆ ಮನುಷ್ಯತ್ವವನ್ನು ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಇರ್ತದೆ. ಆದರೆ ಅದನ್ನು ಅವರೇ ಕೇಳ್ಕೋಬೇಕು, ಆ ಭಗವಂತನೇ ನೋಡ್ಕೋಬೇಕು. ಆದರೆ ಈ ವೀರ ಮರಣವನ್ನು ಹೊಂದಿರತಕ್ಕಂಥ 28 ಮಂದಿಯೂ ಸಹಿತ ಅವರೆಲ್ಲಿ ಹೋಗಿಲ್ಲ, ಅವರು ಸ್ವರ್ಗದಲ್ಲೇ ಇದ್ದಾರೆ, ಆ ಅಮರನಾಥನ ಒಂದು ಸಾನ್ನಿಧ್ಯದಲ್ಲಿದ್ದಾರೆ. ಯಾಕಂದರೆ ಅಮರನಾಥ್ ಅಲ್ಲಿಂದ ನಾವು ಪೆಹಲ್ಗಾಮಿಂದ ಒಂದು 15 ಇಲ್ಲ 12ರಿಂದ 13 ಕಿಲೋಮೀಟ್ರ್ ಹೋದರೆ ಚಂದನವಾರಿ ಅಂತ ಬರ್ತದೆ. ಆ ಚಂದನವಾರಿಯಿಂದ ನಾವು ನಡ್ಕೊತ ಹೋಗ್ಬೋದು. ಅಲ್ಲಿಂದ ನಮ್ಗೆ ಕನಿಷ್ಠ ಪಕ್ಷ ಒಂದು 40 ಅಂದರೆ 45 ಕಿಲೋಮೀಟ್ರ್ ಆಗ್ತದೆ. 2 ದಿವಸ ನಡ್ಕೊಂಡು ಹೋಗಿ ಮೂರನೇ ದಿವಸ ಮತ್ತೆ ಒಂದು 5 ಕಿಲೋಮೀಟ್ರ್ ನಡೆದು ನಾವು ದರ್ಶನ ಮಾಡುವಂಥದ್ದು ಆ ಒಂದು ಇರತಕ್ಕಂಥ ಪ್ರತೀತಿ ಇದೆ. ಹೀಗಾಗಿ ಸೋನ್ಮಾರ್ಗನೂ ಹೋಗಿದ್ದೇವೆ, ಅದೆಲ್ಲ ನೋಡಿ ಬಂದಿದ್ದೇವೆ. ಇಂಥ ಒಂದು ಅದ್ಭುತ ಅಂದರೆ ಅಂತ ಅದನ್ನು ನಾವು ವರ್ಣಿಕೆ ಬಾಯಿಂದ ಹೇಳಲಿಕ್ಕಂತೂ ಸಾಧ್ಯನೇ ಇಲ್ಲ. ಅಂಥ ಒಂದು ಸ್ವರ್ಗದಲ್ಲಿ ನಾವು ಹೋಗಿ ಬಂದಂತೂ ಸಹಿತ ಇದೆ. ಹೀಗಾಗಿ ಇದಾಗಿದ್ದು ನನ್ನ ಒಂದು ಇರ್ತಕ್ಕಂಥ ಮನಸ್ಸಿಗೆ ಬಹಳ ನೋವಾಗಿದೆ. ಹೀಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಇರ್ತಕ್ಕಂತಹ ಒಂದು ಮನೆಯವರಿಗೆ ಅವರ ಒಂದು ಸಾವನ್ನು ತಡೆದುಕೊಳ್ಳುವಂತಹ ಒಂದು ಶಕ್ತಿಯನ್ನು ಆ ಭಗವಂತ ನಮ್ಮ ಮಲ್ಲಿಕಾರ್ಜುನ ಕೊಡಲಿ ಅನ್ನುವಂಥದ್ದೇ ನನ್ನೊಂದು ಪ್ರಾರ್ಥನೆ. ಯಾಕಂದರೆ ಇದನ್ನು ಬಿಟ್ಟರೆ ನನ್ನ ಕೈಯಿಂದ ಏನು ಮಾಡಲಿಕ್ಕೂ ಆಗೋಲ್ಲ. ಅದಕ್ಕೆ ನಿಮ್ಮೆಲ್ಲರಿಗೂ ಒಂದು ಸಜೆಷನ್ ಏನಪ್ಪ ಅಂತಂದರೆ, ಇನ್ನು ಮುಂದಾದರೂ ಸಹಿತ ನಾವೆಲ್ಲರೂ ಬುದ್ಧಿ ಕಲಿದೇ ಇದ್ದರೆ ಮುಂದಿನ ಇರ್ತಕ್ಕಂಥದ್ದನ್ನು ಅನುಭವಿಸೋಕ್ಕೆ ನಾವೆಲ್ಲರೂ ರೆಡಿಯಾಗಿರ್ಬೇಕು ಅನ್ನುವಂಥದ್ದು ನನ್ನೊಂದು ಆಗ್ರಹ ಅಂತ ತಿಳ್ಕೊಡ್ರಿ, ಅಥವಾ ಬೇಜಾರಿಂದ ಹೇಳುವಂಥ ಮಾತಂತ ತಿಳ್ಕೊಡ್ರಿ. ಇದನ್ನು ನಾವೆಲ್ಲರೂ ತಿಳ್ಕೊಂಡು ಹೋಗ್ಬೇಕನ್ನುವಂಥದ್ದು ನನ್ನೊಂದು ಉದ್ದೇಶ. ಹೀಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ನಮ್ಮ ಕನ್ನಡ ನಾಡಿನ ಮೂರು ಮಂದಿ ಮರಣವನ್ನು ಹೊಂದಿದ್ದಾರಲ್ಲ, ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ. ಆ ಇರ್ತಕ್ಕಂತಹ ಮಹಾದೇವನ ಒಂದು ಸಾನ್ನಿಧ್ಯದಲ್ಲಿರುವಂತಹ ಪೆಹಲ್ಗಾಮು ಒಂದು ಅಮರನಾಥನ ಒಂದು ಸಾನ್ನಿಧ್ಯನೇ. ಯಾಕೆ ಪೆಹಲ್ಗಾಮದಲ್ಲಿ ಒಂದು ಮಮಲೇಶ್ವರನೋ ಅಂತ ಏನೋ ಟೆಂಪಲ್ ಇದೆ. ಆ ಇರ್ತಕ್ಕಂಥ ಒಂದು ಸ್ಥಳದೊಳಗೆ ಆ ನಂದಿಯನ್ನು ಬಿಟ್ಟು ಹೋದಂಥ ಸ್ಥಳ ಅದು. ಆ ನಂದಿ ಬಿಟ್ಟು ಮುಂದೆ ಹೋದಂಥ ಸಮಯದೊಳಗೆ ಅಲ್ಲೇ ಪಂಚ ಶೇಷನಾಗ ಅಂತ ಬರ್ತದೆ. ಶೇಷನಾಗದಲ್ಲಿ ಇರುವಂಥದ್ದು ಒಂದು ಅವರ ಒಂದು ಸರ್ಪವನ್ನು ಬಿಟ್ಟಿದ್ದು. ಒಳ್ಳೆ ನೆಕ್ಸ್ಟು ಮುಂದೆ ಹೋದಾಗ ಅಲ್ಲೇ ಇರುವಂಥ ಇನ್ನೊಂದು ಸ್ಥಳ ಇದೆ. ಅಲ್ಲೇ ಗಂಗೆಯನ್ನು ಬಿಟ್ಟಿದ್ದು. ಅಮರನಾಥದಲ್ಲಿ ಹೋಗಿ ದೇವಿಗೆ ಒಂದು ಅಮರತ್ವವನ್ನು ಕೊಟ್ಟದಂಥದ್ದು ಇದು ವಿಶೇಷವಾಗಿರುವಂಥದ್ದು. ಹೀಗಾಗಿ ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಭಗವಂತ ನಮ್ಮ ಶಿವ ಮಹಾದೇವ ಅವರ ಕುಟುಂಬಕ್ಕೆ ಈ ಒಂದು ಸಾವನ್ನು, ಈ ಮರಣವನ್ನು ಒಂದು ಸಹಿಸುವಂತಹ ಶಕ್ತಿಯನ್ನು ಕೊಡಲಿ ಅಂಥೇಳಿ ಮುಖಾಂತರವಾಗಿ ಅವರಿಗೆ ನಾವು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನಮಸ್ಕಾರ, ಒಳ್ಳೆಯದಾಗಲಿ.